ಮ್ಯಾಮ್ ಸ್ವೀಟ್ ತಗೊಳ್ಳಿ. ಭವ್ಯ, ಏನಿದು ಸ್ವೀಟ್ಸು? ಏನಾದರೂ ಗುಡ್ ನ್ಯೂಸಾ? ಮದುವೆ ಏನಾದರೂ ಫಿಕ್ಸ್ ಆಯ್ತಾ ಹಿಂಗೆ? ಮ್ಯಾಮ್ ಅದು ಮದುವೆ ಅಲ್ಲ, ನಮ್ಮ ಅಕ್ಕಂಗೆ ಹೆಣ್ಮಗು ಆಯ್ತು ಅದಕ್ಕಾಗಿ. ಹೌದಾ? ವಾ, ಕಂಗ್ರಾಟ್ಸ್ ಹೇಳಿ ನಿಮ್ಮ ಅಕ್ಕಂಗೆ. ಎಷ್ಟು ಸ್ವೀಟ್ಸ್ ತಗೊಳ್ಳಿ? ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ ಮೇಡಮ್. ನನಗೆ ಫುಲ್ ಬಾಕ್ಸ್ ಬೇಕು. ಓ ಶೂರ್, ತಗೊಳ್ಳಿ ಬೇಕಂದ್ರೆ. ಏನಿಲ್ಲ ಬೇಡ, ನಾನು ಒಂದೇ ತಗೊಂತೀನಿ. ಮತ್ತೆ ಹೆಂಗೆ ನಿಮ್ಮ ಅಕ್ಕ ಎಲ್ಲ ಹುಷಾರಾಗಿದ್ದಾಳಾ? ಹಾಂ ಮೇಡಮ್, ಅವಳು ಹುಷಾರಾಗಿದ್ದಾಳೆ. ನಮ್ಮ ಭಾವನೂ ಬಂದಿದ್ದಾರೆ. ಅದೇ ನಿನ್ನೆ ಆಯಿತು ಹೆಣ್ಮಗು. ಹೆಣ್ಮಗು ಆಗ್ಬೇಕಂದ್ರೂ ಫುಲ್ ಪುಣ್ಯ ಮಾಡಿರ್ಬೇಕಲ್ಲ. ಹೌದು ಮೇಡಮ್, ನಿಜವಾಗ್ಲೂ ಮೇಡಮ್, ಹೆಣ್ಣಾಗ್ಲಿ ಗಂಡಾಗ್ಲಿ ತಾಯಿ ಮಗು ಆರೋಗ್ಯವಾಗಿರ್ಬೇಕು. ಆ ಮಗು ಒಟ್ಟು ಒಳ್ಳೆ ರೀತಿಯಾದಂತಹ ವಿದ್ಯಾಭ್ಯಾಸ ಕೊಡಿಸ್ಬೇಕು ನೋಡ್ರಿ ಮೇಡಮ್, ಅಂದ್ರೆ ಮಾತ್ರ. ಹೌದು ಭವ್ಯ, ನೀ ಹೇಳೋದು ನಿಜಾನೇ. ಸರಿ ಮೇಡಮ್, ನಾನು ಮತ್ತೆಲ್ಲರಿಗೂ ಸ್ವೀಟ್ಸ್ ಕೊಡಬೇಕು, ತಗೊಳ್ಳಿ. Thanks ಭವ್ಯ. ಸರಿ, ನನಗೆ ಕ್ಲಾಸ್ ಐತಿ, ಆಮೇಲೆ ಸ್ಟಾಫ್ ರೂಮ್ನಾಗ ಸಿಗ್ತೇನಂತ. ಸರಿ ಮೇಡಮ್. ಸ್ನೇಹಿತರೆ, ಇಷ್ಟು ದಿವಸ ವಿಡಿಯೋ ಹಾಕಿಲ್ಲ ಅಂತ ಏನಾದರೂ ಬೇಜಾರೈತೇನ್ರಿ ನಿಮ್ಗೆ? ನನ್ಗೆ ನಿಜ ಹೇಳಬೇಕು ಅಂತಂದ್ರೆ ವಿಡಿಯೋ ಮಾಡಕ್ಕೆ ಆಗಕತ್ತಿಲ್ಲ ರೀ. ಅದು ನಮ್ಮ ಮನೆ ಪಕ್ಕಕ್ಕೆಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಐತಿ. ನನಗೆ ಅನ್ಸಿದ ಮಟ್ಟಿಗೆ ಈಗ ಆಲ್ಮೋಸ್ಟ್ ಮುಗಿಯಕ್ಕೆ ಬಂದೈತ್ರಿ. ಇವಾಗ ಇಡೀ ದಿವಸ ಅಲ್ಲಿ ಸ್ವಲ್ಪ ಏನೇನೋ ಕೆಲಸ ನಡೀತಾ ಐತಿ, ಹಾಗಾಗಿ ಸೌಂಡ್ ಭಾಳ ಬರ್ತಾ ಐತ್ರಿ. ವಿಡಿಯೋ ಒಳಗಡೆನೂ ನಿಮಗೆ ಬಂದ್ರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂಡು ನೋಡ್ರಿ. ನಾನು ಸ್ವಲ್ಪ ಸೈಲೆಂಟ್ ಇದ್ದಾವಾಗಲೇ ವಿಡಿಯೋ ಮಾಡಕ್ಕೆ ಬಂದಿದ್ದು, ಆದ್ರೆ ಮತ್ತೆ ಶುರು ಆಗೈತಿ. ಹಾಗಾಗಿ ವಿಡಿಯೋ ಮಾಡಕ್ಕೆ ಆಗಕತ್ತಿಲ್ಲ, ದಯವಿಟ್ಟು ಕ್ಷಮಿಸ್ರಿ. ಯಾವಾಗ ಯಾವಾಗೆಲ್ಲ ಸೈಲೆಂಟ್ ಆಗಿರ್ತೈತಿ ಅವಾಗ ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೀನಿ. ದಿನಕ್ಕೆ ಒಂದ ಅಂತ ಹೇಳಲ್ಲ, ಎರಡು ಮಾಡಕ್ಕಾದ್ರೆ ಎರಡು ಮಾಡಿ ಹಾಕ್ತೀನಿ, ಇಲ್ಲ ಒಂದಂತೂ ಹಾಕೋ ಪ್ರಯತ್ನ ಅಂತೂ ಮಾಡ್ತೇನೆ ರೀ. ದಯವಿಟ್ಟು ಸಪೋರ್ಟ್ ಮಾಡ್ರಿ. ಕಾರ್ತಿಕ್ ಎಲ್ಲಿ ಹೋದ? ಬರ್ತೇನೆ ಅಂದಿದ್ನಲ್ಲ. ಅಮ್ಮ, ಏಯ್ ಕಾರ್ತಿಕ್, ನೀನಾ?
ನಾನ ಹೆದರು ಬಿಟ್ಟ್ಯಾ ಪುಕ್ಲಿ?
ಇಂಥನೆಲ್ಲ ಬಂದು ಹಿಂದಿಂದ ಹಿಂಗ್ ಹೂ ಅಂದ್ರೆ ಸಣ್ಣ ಹುಡುಗ ನೀನ? ಹಲೋ ಮಿಸ್ಟರ್ ಕಾರ್ತಿಕ್, ನೀವು ಲೆಕ್ಚರ್.
ಅದೆಲ್ಲ ಏನೇ ಇದ್ರು ಈ ಸ್ಕೂಲಿಗೆ, ಈ ಕಾಲೇಜಿಗೆ.
ಹಲೋ ಸರ್, ಇದು ಸ್ಕೂಲ್ ಅಲ್ಲ, ಬರೀ ಕಾಲೇಜ್ ಮಾತ್ರ.
ಹೌದು ಹೌದು, ಆದ್ರೆ ನಾನು ನೀನು ಒಂದೇ ಸ್ಕೂಲ್ ಒಳಗೆ ಓದಿದ್ದಲ್ಲ, ಅದ್ರ ಸಲುವಾಗಿ ಸ್ಕೂಲು ಅಂತ ಬಂತು.
ಸರಿ ಬಿಡಿ, ಈಗ ಹೋಗ್ಲಿ, ತಗೋ ಸ್ವೀಟ್ಸ್.
ಓ, ಬರೀ ಸ್ವೀಟ್ ಅಷ್ಟ ಕೊಟ್ಟು ಮುಗಿಸ್ಬಿಡ್ಬೇಕಂತ ಪ್ಲಾನ್ ಮಾಡ್ಬಿಟ್ಟೇನೋ. ಅದೆಲ್ಲ ನಡೆಯೋದಿಲ್ಲ, ನನಗೆ ಪಾರ್ಟಿನ ಬೇಕು. ಏನು ಮಧು ಅಕ್ಕಾಗೆ ಹೆಣ್ಮಗು ಆಗೈತಿ, ನೀನು ಬರೀ ಸ್ವೀಟ್ಸ್ ಒಳಗೆ ಮುಗ್ಸಕತ್ತೀಯಾ?
ಓ, ತಮಗೆ ವಿಷಯನೂ ಗೊತ್ತಾಗೈತೋ?
ಗೊತ್ತಾಗದೇ ಇರಕ್ಕ ನಾನೇ ದೂರದ ಸಂಬಂಧಿನ, ನಿಮ್ಮ ಅತ್ತಿ ಮಗ.
ಅದಕ್ಕೆ ಅಂದೆ, ನಿನ್ನೆ ಅತ್ತಿ ಮಾವ ಎಲ್ಲ ಬಂದು ನೋಡ್ಕೊಂಡು ಹೋದ್ರು, ಆದ್ರೆ ತಾವು ಮಾತ್ರ ದಯ ಮಾಡಿಸ್ಲೇ ಇಲ್ಲ.
ಏನಿಲ್ಲ ಭವ್ಯ, ನಾನು ಅಮ್ಮನ ಜೊತೆಗೆ ಬಂದೆ ಅಂತ ಇಟ್ಕೋ, ಅವಾಗ ಸುಮ್ಮನೆ ಒಣಾರ ತೆಗಿತಾರ.
ಒಣ ಅರಗಳಿನ ಏನ್ ಕಾರ್ತಿಕ್ ಅದು?
ಇದು ಮ್ಯಾಟ್ರು.
ಏನು ಅತ್ಯ ನನ್ನ ಮದುವೆ ಮಾಡ್ಕೊ ಅಂತ ಹೇಳತ್ತಾರ? ಮತ್ತ ಪಾಪನೋ ಸೌಮ್ಯ?
ಸೌಮ್ಯ ಮಾಡ್ರಿ, ಇನ್ನೂ ಅಮ್ಮನ ಮುಂದೆ ಹೇಳೇ ಇಲ್ಲ, ಅಪ್ಪಂಗೆ ಹೇಳೇನಿ.
ಮಾವ ಏನಂದ್ರು?
ಅಪ್ಪಂಗೇನೋ ಇಷ್ಟ ಐತಿ, ಆದ್ರ ಅಪ್ಪಗೂ ನೀನ ಇಷ್ಟ.
ಮತ್ ನಿನ್ ಡಿಸಿಷನ್?
ನನ್ನ ಡಿಸಿಷನ್ ಸೌಮ್ಯನಪ್ಪ.
ಬರೀ ಡಿಸಿಷನ್ ಅದು ಇದು ಅನ್ಕೊಂಡು ಕುತ್ಕೊಂಡ್ರೆ ನಡೆಯೋದಿಲ್ಲ. ಈಗ ಅದ್ರಾಗ ಬೇರೆ ಸೌಮ್ಯಂದು ಅಕಿನ ಕಾವ್ಯ ಇನ್ನೊಂದು ವಾರದಾಗ ಅಕಿನ ಮದ್ವೆ ಬೇರೆ ಐತಿ.
ಕೂಲ್ ಭವ್ಯ ಕೂಲ್, ಮದ್ವೆ ಇರೋದು ಕಾವ್ಯಂದು, ಸೌಮ್ಯಂದಲ್ಲ.
ಅಯ್ಯೋ, ನೀನೇನು ಯೋಚನೆ ಮಾಡತ್ತೀಯೋ ಏನೋ, ಇಷ್ಟು ಕೂಲಾಗಿರ್ಬೇಡ ಕಾರ್ತಿಕ್. ಯಾಕಂತ ಅಂದ್ರ ಮೊದ್ಲ ಮನ್ಯಾಗ ಅತ್ತಿನೂ ಒಪ್ಕೊಳತಿಲ್ಲ ಅನ್ನತ್ತಿದಿ. ಮಾವಂಗ್ ವಿಷಯ ಹೇಳಿದ್ರ?
ಏ ಅಪ್ಪಂಗೆ ವಿಷಯ ಹೇಳೇನಿ, ಅವ್ರಿಗೆ ಇಷ್ಟ ಇಲ್ಲ ಅಂತ ಅಲ್ಲ, ಬಟ್ ಅವ್ರ ಮನಸ್ಸನ್ನ ಹೇಳೋದ್ಕಿಂತ ಮುಂಚೆ ನಿನ್ ಮೇಲೆ ಇತ್ತು. ನಾನು ಹೇಳಿ ಫೋಟೋ ಎಲ್ಲ ತೋರಿಸಿದ್ನಲ್ಲ ಅವಾಗ ಹಾ ನನ್ಗೂ ಇಷ್ಟ ಆಗ್ಯಾಳೆ, ಭವ್ಯನ್ ಸಸಿ ಮಾಡ್ಕೋಬೇಕು ಅನ್ನೋದು ನಿಜಾನ, ಆದ್ರ ನೀವಿಬ್ರು ಮನ್ಸಿಂದ ಒಪ್ಕೊಂಡಿಲ್ಲ ಅಂತ ಅಂದ್ರೆ ನಾವು ಫೋರ್ಸ್ ಮಾಡಿದ್ರೆ ನಿಮ್ ಜೀವನ ಚೆನ್ನಾಗಿರಲ್ಲ, ನಿನಗೆ ಯಾರು ಬೇಕೋ ಅವ್ರನ್ನ ಮದ್ವೆ ಮಾಡ್ಕೋ, ಒಂದ್ ಮಾತು ಭವ್ಯ ಕೇಳಬೇಕಿತ್ತು ಅಂತ ಅಂದ್ರು. ಅದಕ್ಕೆ ನಾನು ಭವ್ಯಂಗೆಲ್ಲ ವಿಷಯ ಗೊತ್ತಪ್ಪ, ಇನ್ಫ್ಯಾಕ್ಟ್ ನಿಜ ಹೇಳ್ಬೇಕಂದ್ರೆ ಭವ್ಯನ ನನಗೆ ಮೋಟಿವೇಟ್ ಮಾಡಿ ಅವ್ರ ಮನೆಗೆ ಹೋಗಿ ಮೊದಲು ಮಾತಾಡು, ಅದಕ್ಕಿಂತ ಮುಂಚೆ ಮಾವನ ಹತ್ರ ಮಾತಾಡು ಅಂತಂದೇಳಿ ಕಳ್ಸಿದ್ದು ಅಂತ ಅಂದೆ. ಆವಾಗ ಒಪ್ಕೊಂಡಿರೋದು.
ಹೌದಾ? ಹಂಗಂದ್ರ ಮೊದಲು ಡಿಲೇ ಮಾಡಕ್ ಹೋಗ್ಬೇಡ. ಸೌಮ್ಯಾರ ಮಾವ ಅದಾರಲ್ಲ.
ಮಾವನ? ಯಾರಪ್ಪ?
ಥೋ, ಮಾವ ಅಂತೆ ನೋಡು, ದೊಡ್ಡಪ್ಪ ಇದಾರಲ್ಲ, ಅವ್ರ ಹತ್ರ ಹೋಗಿ ಮಾತಾಡು.
ಆದಷ್ಟು ಜಲ್ದಿ ಹೋಗಿ ಮಾತಾಡ್ಬಿಡು.
ಭವ್ಯ, ಈಗ ಮಗಳ ಮದುವೆ ಒಳಗ ಬಿಸಿ ಇರ್ತಾರ, ಆ ಟೈಮ್ನಾಗ ನಾ ಹೋಗಿ ಕೇಳಿದ್ರ ಸರಿ ಅನ್ಸೋದಿಲ್ಲ. ಅದ್ರಾಗ ಬೇರೆ ಅವರು ಮೊನ್ನೆ ಇನ್ನೂ ಬಂದಿರ್ಬೇಕು ಅನ್ಸತಿ ಫಾರಿನಿಂದ, ಹೌದಲ್ಲ?
ಹೌದು ಹೌದು, ಮೊನ್ನೆ ಇನ್ನೂ ಬಂದಾರವರು. ಆದ್ರೆ ಭಾಳ ಡಿಲೇ ಮಾಡಕ್ ಹೋಗ್ಬೇಡ ಕಾರ್ತಿಕ್, ಯಾಕಂತಂದ್ರೆ ಯಾವ ಟೈಮಿಗೆ ಏನಾಗ್ತೈತೆ ಅಂತಂದೇಳಿ ಹೇಳಕ್ಕಾಗಲ್ಲ.
ಯಾಕೆ ಭವ್ಯ, ಏನಾಯ್ತಂತದ್ದು?
ಏನಿಲ್ಲ, ಸುಮ್ಮನೆ ನನ್ನ ಅಭಿಪ್ರಾಯ ಬಂತು ಹಂಗ ಹೇಳ್ದೆ. ಈಗ ಕಾವ್ಯನ್ ಮದ್ವೆ ಆಗ್ತಾ ಇರೋದು ನಿಜ. ಈಗ ಕಾವ್ಯನ್ಕಿಂತ ಸೌಮ್ಯ ದೊಡ್ಡೋಳು. ಈಗ ಸೌಮ್ಯಾಗೂ ಏನಾರ ಒಳ್ಳೆ ಸಂಬಂಧ ಬಂತು ಅಂದ್ರೆ ಆ ಮದ್ವೆ ಒಳಗ.
ಓ ಹೌದಲ್ಲ, ಹಂಗಂದ್ರೆ ಒಂದು ಕೆಲಸ ಮಾಡ್ಬಿಡ್ತೇನೆ ಭವ್ಯ. ಹೆಂಗಿದ್ರು ಸೌಮ್ಯನೂ ಕರ್ದಾಳ ನನಗ ನಿನಗೆ ಇಬ್ರಿಗೂ ಮದ್ವೆಗೆ ಬರಾಕ. ಅವಾಗ ಅವ್ರ ಹತ್ರ ಮಾತಾಡ್ಬಿಡೋಣ, ಏನಂತಿದಿ?
ಮಾವನು ಕರ್ಕೊಂಬರ್ತೀಯಾ?
ಇಲ್ಲಿಲ್ಲ, ಅಪ್ಪನ್ ಕರ್ಕೊಂಬರ್ದಿಲ್ಲ, ಆದ್ರೆ ಒಂದ್ ಸ್ವಲ್ಪ ಅವ್ರಿಗೆ ಹಿಂಟ್ ಬಿಟ್ಕೊಡ್ತೇನೆ. ಅಂದ್ರ ಸೌಮ್ಯನ್ ಬಗ್ಗೆ ಎಲ್ಲ ಹೇಳ್ತೀನಿ ನಾನು, ಅವ್ರ ಆಕಿನ ಇಷ್ಟಪಡಕತ್ತಿದ್ದು, ನಮ್ಮನೆಗೂ ಎಲ್ಲ ಒಪ್ಕೊಂಡಾರಂತೆಲ್ಲ ಹೇಳ್ಬಿಡ್ತೇನೆ. ಅವ್ರು ಏನು ಹೇಳ್ತಾರೆ ನೋಡೋಣ.
ಸರಿ ಬಿಡು, ಅವತ್ತು ಮದ್ವೆ ಒಳಗ ಬಿಸಿ ಇರ್ತಾರ ಅವರು, ನೀನು ಮಾತಾಡಕ್ ಸಿಗ್ತಾರೋ ಏನೋ ಗೊತ್ತಿಲ್ಲ. ಆದ್ರೂ ಒಂದ್ ಮಾತು, ಮದುವೆ ಆದ ಕೂಡಲೇ ಹೋಗಿ ಮಾತಾಡ್ಕೊಂಡ್ ಬಂದ್ಬಿಡು, ಮಾವನ್ ಕರ್ಕೊಂಡು ಹೋಗಿ.
ಸರಿ, ಹಂಗೆ ಮಾಡ್ತೇನೆ. ಯಾಕೋ ಸೌಮ್ಯನ ಹತ್ರ ಹೇಳೋದೊರ್ತು ನನಗೆ ಸಮಾಧಾನನ ಇಲ್ಲ.
ಆದ್ರ ಸೌಮ್ಯ ನೀನು ಹೇಳಿದ್ರು ಕೂಡ ಅವ್ರ ದೊಡ್ಡಪ್ಪಂತ್ರೂನ ಬಾ ಅಂತ ಹೇಳ್ತಾಳ. ಹಂಗಾಗಿ ಸುಮ್ಮನೆ ಯಾಕೆ ನೀನು ಡಿಲೇ ಮಾಡ್ಕೊಂತಿದ್ದಿ? ಆದ್ರೆ ನೀನು ಒಂದ್ ಮಾತು ಹೇಳ್ಬೋದು.
ಏನ್ ಭವ್ಯ?
ಸೌಮ್ಯಾಗ ನೀನು ಡೈರೆಕ್ಟಾಗಿ ಪ್ರಪೋಸ್ ಮಾಡ್ಬಿಟ್ರ?
ಏ, ನಿನಗೇನು ಹುಚ್ಚಿಗಿಚ್ಚ ಇರ್ತೈತೇನ? ಅವತ್ತ ಸೌಮ್ಯಾಗ ಡೈರೆಕ್ಟಾಗಿ ಪ್ರಪೋಸ್ ಮಾಡ್ತೇನೆ ಅಂದ್ರೆ ಬೇಡ, ಅವ್ರ ದೊಡ್ಡಪ್ಪಂತ್ರು ಬಾ ಅಂತ ಅಂದಿ. ಈಗ ನೋಡಿದ್ರೆ ಸೌಮ್ಯಾಗ ಡೈರೆಕ್ಟಾಗಿ ಪ್ರಪೋಸ್ ಮಾಡಂತೀಯನ?
ಅದು ಹಂಗಲ್ಲ ಕಾರ್ತಿಕ್, ಒಂದ್ ಮಾತಕ್ಕೆ ಗೊತ್ತಿರ್ಲಿ ಅಂತ ಅಷ್ಟ.
ಇಲ್ಲಿ ನೋಡು ಭವ್ಯ, ಈಗ ನೀ ಹೇಳತ್ತಿದ್ದು ನಿಜಾನ. ಸೌಮ್ಯಾಗ ಹೇಳ್ದಂದ್ರ ಅವ್ರ ದೊಡ್ಡಪ್ಪಂತ್ರೂನ ಬಾ ಅಂತ ಹೇಳ್ತಾಳ. ಆಮೇಲೆ ಕೊನೆಗೆ ಒಂದಕ್ಕೊಂದು ಹೋಗಿ ಬಹಳ ಡಿಲೇ ಆಗೋದು ಬೇಡ. ಇನ್ ಬಿಟ್ವೀನ್ ಆಕಿಗೂ ಮದುವೆ ಫಿಕ್ಸ್ ಮಾಡಿ ಅವ್ರು ಬೇರೆ ಕಡೆ ಮದುವೆ ಮಾಡಿ ಕಳ್ಸೋದು ಬೇಡ. ಅದೆಲ್ಲ ಏನು ಬೇಡ. ಇಷ್ಟು ದಿವಸನ ತಡ್ದೇನಂತ, ಇನ್ನೊಂದು ವಾರ ಅಲ್ಲ, ಅಷ್ಟು ದಿವಸದೊಳಗಡೆ ಎಲ್ಲ ಆಕಿನ ಮದುವೆ ಫಿಕ್ಸ್ ಆಗಿ ಮದ್ವೆನೂ ಆಗಲ್ಲ. ಒಂದ್ ವೇಳೆ ಹುಡುಗ ಬಂದ್ರು ಅದಕ್ಕೆಲ್ಲ ಮತ್ತೆ ಒಂದ್ ತಿಂಗಳ ಮುಂದೆ ಟೈಮ್ ಕೊಟ್ಟ ಕೊಡ್ತಾರೆ. ಅಂತ ಪರಿಸ್ಥಿತಿ ಏನು ಬರೋದಿಲ್ಲ. ಅಷ್ಟ ಮಾಡ್ಬಿಡೋಣ. ಮದುವೆ ಮಾಡಿ ಕಳ್ಸಿದ್ರಂದ್ರೆ ಇವ್ರಂತೂ ಫುಲ್ ಫ್ರೀ ಆಗ್ಬಿಡ್ತಾರೆ. ನೆಕ್ಸ್ಟ್ ಡೇನ ನಾನು ಅಪ್ಪನ ಕರ್ಕೊಂಡು ಹೋಗಿ ಮಾತಾಡ್ಕೊಂಡ್ ಬಂದ್ಬಿಡ್ತೇನೆ.
ಸರಿನಪ್ಪ, ಹಾಗೆ ಮಾಡು. ಮತ್ತೆ ತಗೋ ಸ್ವೀಟ್ಸ್.
ಸ್ವೀಟ್ಸ್ ಎಲ್ಲ ಬೇಡ, ನಾನು ಮದುವೆ ಎಲ್ಲ ಫಿಕ್ಸ್ ಆಗಲಿ ನಿನಗೆ ದೊಡ್ಡ ಪಾರ್ಟಿನ ಕೊಡಿಸ್ಬಿಡ್ತೀನಿ. ನೀ ಏನು ಕೊಡ್ಬೇಡ ಕಂಜೂಸು.
ಅಯ್ಯೋ ಇರ್ಲಿ ಬಿಡೋ, ನಾವೆಲ್ಲ ಬಡವರು, ಸ್ವೀಟ್ನಾಗ ಮುಗಿಸ್ತೀವಿ. ನೀ ಬೇಕಂದ್ರೆ ದೊಡ್ಡದಾಗಿ ಪಾರ್ಟಿ ಕೊಡಿಸ್ವಂತಿ. ಈಗ ಸ್ವೀಟ್ಸ್ ತಗೊಂಡು ಹೋಗು.
ಸರಿ ಬಿಡು, ಇಷ್ಟು ಫೋರ್ಸ್ ಮಾಡಕತ್ತಿ ಅಂತ ಅಂದ್ರೆ ಸ್ವೀಟ್ ತಿಂತೇನಂತ ಕೊಡು.
ಏಯ್ ಇರುವ ನಿಮಿಷ.
ಯಾಕಪ್ಪ ಸ್ವೀಟ್ಸ್ ತಿನ್ನಕ್ಕೂ ಏನಾರ ಮುಹೂರ್ತ ನೋಡ್ಬೇಕಾ ಹಿಂಗೆ?
ಅದು ಹಂಗಲ್ಲ, ನಿನ್ನೆ ನೀನು ಅತ್ತೆ ಮಾವ ಬಂದಾಗ ಬರ್ಲಿಲ್ಲ ಜೊತೆಗೆ. ಈಗ ಮಧು ಅಕ್ಕ ಹೆಂಗದಾಳಂತಾನೂ ಕೇಳಿಲ್ಲ, ಪಾಪು ಏನ್ ಪಾಪು ಅಂತಾನೂ ಕೇಳಿಲ್ಲ.
ಪಾಪು ಹೆಣ್ ಪಾಪು ಅಲ್ಲ, ಇನ್ನೊಂದ್ ಸ್ವಲ್ಪ ದಿವಸ ವೇಟ್ ಮಾಡಿದ್ರೆ ಆಕಿನ ಮದುವೆ ಮಾಡ್ಕೋಬೋದಲ್ಲ.
ಆಹಾ ಆಸೆ ನೋಡು, ನಮ್ಮ ಭಾವಂಗೇನು ನಿನ್ನಂಗೆ ಹುಚ್ಚಿಡ್ದಿಲ್ಲ. ವಯಸ್ಸೊಳಗಡೆ ಬಾಳ ಅಂತರ ಇರುವಂತ ಮಗಳನ್ನ ನಿನ್ನ ಕೊಟ್ಟು ಮದುವೆ ಮಾಡಕ್ಕೆ.
ನಿಮ್ ಭಾವಗೂ ಮಧು ಅಕ್ಕಗೂ ಡಿಫ್ರೆನ್ಸ್ ಭಾಳ ಇರೋದು ನನಗೇನು ಗೊತ್ತಿಲ್ಲ ಅಂತ ಮಾಡಿಯಾ?
ಆದ್ರೆ ಅದಕ್ಕಿಂತ ಡಿಫ್ರೆನ್ಸ್ ನಿನಗಿರ್ತೈತಲ್ಲಪ್ಪ.
ಅಯ್ಯೋ ಸುಮ್ಮನೆ ಏನೋ ತಮಾಷೆ ಮಾಡಿದೆ. ಏನು ನಿಜವಾಗ್ಲೂ ಈಗ ಮದುವೆ ಆಗ್ಬಿಡ್ತೇನೆ ಅನ್ನೋ ಥರ ಮಾಡ್ತಾಳ. ಆಕಿ ಇನ್ನೂ ಸಣ್ಣ ಪಾಪು, ಒಂದು ವಾರದ್ದು ಅಲ್ಲ. ಆಕಿ ಇನ್ನು ಬೆಳೆದು ದೊಡ್ಡೋಳಾಗಿ ಸ್ಕೂಲು ಕಾಲೇಜು ಅದು ಇದು ಡಿಗ್ರಿ ಮಣ್ಣು ಮಸಿ ಅಂತೇಳಿ ಮುಗಿಸೋ ತನಕ ನನ್ನ ಮಕ್ಕಳ ಕೊನೆಗೆ ಮದ್ವೆಗೆ ಬಂದಿರ್ತಾರೆ. ಇನ್ನೂ ನನಗೆ ಹುಟ್ಟೋ ಮಗುಗೂ ಆಕಿಗೂ ಮದ್ವೆ ಮಾಡ್ಬೋದಂದ್ರೆ ಮಾಡ್ಬೋದೇನಪ್ಪ.
ನಿನ್ನ ಗಂಡ ಮಗು ಆದ್ರ ಅದು ಅವ್ರ ಮನೆಗೆ ಏಜಿನ ರಿಸ್ಟ್ರಿಕ್ಷನ್ಸ್ ಇಲ್ಲ ಅಂದ್ರೆ ಅವಾಗ ನೀ ಮಾಡ್ಬೋದು.
ಈಗ ಹೋಗ್ಲಿ ಬಿಡು, ನೀ ಸ್ವೀಟ್ಸ್ ಕೊಡ್ತೀಯ ಇಲ್ಲೋ ಹೇಳು.
ಇಲ್ಲ, ನಾನು ಕೊಡಂಗಿಲ್ಲ.
ನಿನ್ ಕಡೆಯಿಂದ ಸ್ವೀಟ್ಸ್ ಬೇಕಂದ್ರೆ ನಾ ಏನ್ ಮಾಡ್ಬೇಕು?
ನಾನೇನು ಕೊಡಂಗಿಲ್ಲ. ಒಂದ್ ಕೆಲಸ ಮಾಡು, ಸಾಯಂಕಾಲ ಮನೆಗೆ ಬಾ, ಮಧು ಅಕ್ಕನು ನೋಡು, ಪಾಪುನು ನೋಡು. ಆಮೇಲೆ ನಿನಗೆ ಮನ್ಯಾಗ ಅಮ್ಮ ಹೋಳಿಗೆ ಮಾಡಿ ಹಾಕ್ತಾ.
ಸೊ ಈಗ ನೀನು ನನಗೆ ಸ್ವೀಟ್ಸ್ ಕೊಡಂಗಿಲ್ಲ?
ಇಲ್ಲ, ಹೆಂಗಿದ್ರು ಭಾವನು ಮನ್ಯಾಗ ಅದಾರಲ್ಲಿ, ಬಾ ರಾತ್ರಿ ಇವತ್ತು ಊಟಕ್ಕಲ್ಲೇ ಬಾ, ಅಮ್ಮಗೆ ಫೋನ್ ಮಾಡಿ ಹೇಳ್ತೇನಂತ, ಇವತ್ತಿದ್ ನಾಳೆ ಬರುವಂತಿ.
ಸರಿ ಬಿಡಪ್ಪ, ಹಂಗ ಮಾಡ್ತೇನಂತ. ನಾ ಬರ್ಲಾ, ಕ್ಲಾಸಿಗೆ ಲೇಟ್ ಆಗಂತೈತಿ.
ಸರಿ.
ಏ ಒಂದ್ ನಿಮಿಷ ಇರು.
ಮತ್ತೆ ಏನಮ್ಮ ನಿಂದು? ಈ ಕಡೆ ಸ್ವೀಟ್ನ ನನ್ನ ಕಣ್ಣೆದುರುಗ ಇಟ್ಕೊಂಡು ನಿಂತಿದ್ದಿ, ಹಾ, ಒಂದು ಕೊಡಾಕ್ ತಯಾರಿಲ್ಲ. ಮತ್ತೆ ಸಾಯಂಕಾಲ ಬರ್ತೇನಂತ ಅಂದ್ರೆ ನನಗೆ ಹೋಗಾಕು ಬಿಡಾಕತ್ತಿಲ್ಲಲ್ಲ, ಏನ್ ನಿಂದು?
ಬರೋಬೇಕಾರೆ ಏನಾರು ಗಿಫ್ಟ್ ತಗೊಂಬರಪ್ಪ, ಹಂಗ ಕೈ ಬಿಸ್ಕೊಂಡ್ ಬಂದಿದ್ದಿ.
ಏನು ನಿನಗ? ಯಾಕಪ್ಪ?
ನನಗೂ ಅಲ್ಲ, ನಮ್ಮ ಅಕ್ಕಗೂ ಅಲ್ಲ, ಪಾಪುಗ.
ಪಾಪುಗ? ಅಕ್ಕಿ ಏನ್ ಚಾಕ್ಲೇಟ್ ತಿಂತಾಳ, ಏನ್ ತಿಂತಾಳ?
ಅದೆಲ್ಲ ನನಗೆ ಗೊತ್ತಿಲ್ಲ, ನಾವು ಏನಾರ ಚೆನ್ನಾಗಿರೋ ಗಿಫ್ಟ್ ತಗೊಂಬಂದು ಕೊಡ್ಬೇಕು ನೋಡು ಅಷ್ಟೇ.
ಸರಿ ಬಿಡು, ಚಾಕ್ಲೇಟ್ ತಂದು ಕೊಡ್ತೇನಂತೆ, ಪಾಪುನ ಹೆಸರೊಳಗಡೆ ಇಟ್ಕೊಂಡು ನಿಂತೀನಿ.
ಅದೆಲ್ಲ ಏನು ಬೇಡ, ಗೋಲ್ಡ್ ಗೋಲ್ಡ್ ಬೇಕು ನನಗೆ.
ಗೋಲ್ಡಾ? ಸರಿ ಬಿಡು, ಎಷ್ಟಿದ್ರು ನಮ್ಮ ಪಾಪುಗಲ್ಲ ತಂದು ಕೊಡ್ತೇನಂತ.
ಏ ಬೇಡ ಬಿಡು, ಸುಮ್ಮನೆ ಜೋಕ್ ಮಾಡಿದೆ.
ನನಗೆಲ್ಲ ಗೊತ್ತಿಲ್ಲ ನಿನ್ ಮಾತು. ಸರಿ ಬಿಡು, ಸ್ವೀಟ್ಸ್ ತಗೊಳ್ಳ ಬೇಡ ಈಗ.
ಏ ತಗೊಳಪ್ಪ, ಸುಮ್ಮನೆ ಜೋಕ್ ಮಾಡಿದೆ, ಅಷ್ಟಕ್ಕೆಲ್ಲ ನೀನು ಇಷ್ಟು ಸೀರಿಯಸ್ ತಗೊಂಡ್ರ?
ಏನಿಲ್ಲಪ್ಪ, ನೀ ಯಾವಾಗ ಹೆಂಗಿರ್ತೀಯೋ ಏನೋ ಒಂದು ಗೊತ್ತಾಗಲ್ಲ. ಅದ್ರಾಗ ಬೇರೆ ನಮ್ಮ ಮನಸ್ಸೋ ಮನಸ್ಥಿತಿನೋ ಭಾಳ ಹಾಳಾಗ್ಬಿಟ್ಟೈತಿ ಈಗೀಗಂತ್ರು.
ಎಲ್ಲ ಸೌಮ್ಯ ಆವರ್ಸ್ಕೊಂಡ್ಬಿಟ್ಟಾಳ.
ಸೌಮ್ಯ ಅಲ್ಲ, ಈ ಸ್ವೀಟ್ ಬರ್ಲಾ? ಬಾಯ್.
ಏ ಇರೋ ಹುಚ್ಚ, ಫುಲ್ ಸ್ವೀಟಿಗೆ ಸ್ವೀಟ್ ಬಾಕ್ಸ್ ಎತ್ಕೊಂಡು ಹೋಗ್ಬಿಟ್ಟ. ಇನ್ನು ಯಾವ ಬುದ್ಧಿ ಕಲಿತಾನೋ ಏನ್ ತಾನೋ. ದೇವ್ರೆ, ಆದಷ್ಟು ಬೇಗ ಇವ್ನ ಮದ್ವಿ ಸೌಮ್ಯನ ಮದ್ವಿ ಫಿಕ್ಸ್ ಆಗಿ ಇವರಿಬ್ರು ಗಂಡ ಹೆಂಡತಿ ಆಗೋ ದಿನ ನಾನು ನೋಡ್ಬೇಕು. ಇವ್ರ ಮದ್ವಿನ ಧಾಮ್ ಧೂಮ್ ಅಂತ ನಾನ ಮುಂದಿಟ್ಕೊಂಡು ಮಾಡ್ಬೇಕು. ಇವ್ರ ಮದ್ವಿಗೆ ಎಲ್ಲಾರ ಪರ್ಮಿಷನ್ ಸಿಗೋ ಥರ ಮಾಡಪ್ಪ. ಪಾಪ ಆ ಸೌಮ್ಯನು ಬಹಳ ಕಷ್ಟಪಟ್ಟ. ಹೆಂಗೋ ಒಂದು ಜೀವನ ಸರಿಯಾಗಿದ್ರೆ ಅಷ್ಟ ಸಾಕು. ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಗೊತ್ತಿರ್ಲಾರ್ದವ್ರನ್ನ ಮದ್ವೆ ಆಗಿ ಮತ್ತೆ ಕಷ್ಟಪಡೋದಕ್ಕಿಂತ ಹೆಂಗಿದ್ರು ಕಾರ್ತಿಕ್ ಹೆಂಗಂತ ನನಗೆ ಗೊತ್ತೈತಿ. ನಾಳೆ ಏನ ಕಷ್ಟ ಬಂದ್ರು ನಿಭಾಯಿಸ್ಕೊಂಡು ಹೋಗ್ತಾನ. ಅತ್ತೆ ಸರಿ ಇಲ್ಲ ನನಗೆ ಗೊತ್ತೈತಿ, ಆದ್ರೂ ಕಾರ್ತಿಕ್ ಯಾವ್ದೇ ಕಾರಣಕ್ಕೂ ಅವಳನ್ನ ಬಿಟ್ಕೊಡೋದಿಲ್ಲ. ಅವರಿಬ್ರು ಮಧ್ಯ ಒಳ್ಳೆ ಜೀವನ ನಡ್ಸ್ಕೊಂಡ ಹೋಗ್ತಾನ. ಅತ್ತೆನೂ ಹೆಂಗ್ ಸರಿ ದಾರಿಗೆ ತರ್ಬೇಕಂತ ಅವನಿಗೂ ಗೊತ್ತೈತಿ. ಸ್ವಲ್ಪ ದಿವಸ ಆದ್ಮೇಲೆ ಸೌಮ್ಯ ನಡವಳಿಕೆ ನೋಡಿ ಆಕಿನ ಸುಮ್ಮನಾಗ್ಬಿಡ್ತಾಳ. ಸ್ವಲ್ಪ ದಿವಸ ಕಷ್ಟ ಆಗ್ಬೋದು, ಆದ್ರೆ ಆಮೇಲೆ ಎಲ್ಲ ಸರಿ ಆಗ್ತೈತಿ. ಸರಿ ಬಿಡು, ಹೋಗೋಣ, ಕ್ಲಾಸಿಗೆ ಲೇಟ್ ಆಗ್ತೈತಿ. ಮಧು, ಅಮ್ಮ, ಪಾಪು ಮಕ್ಕೊಂಡ್ಲಾ? ಹ್ಞೂ ಅಮ್ಮ, ಇದೇ ಈಗರ ಮಕ್ಕೊಂಡ್ಲು, ಹಾಲು ಕುಡ್ಸಿದೆ. ಇಷ್ಟೊತ್ತನ ಭಾಳ ಅಳಾಕತ್ತಿದ್ಲು. ಹೌದಾ, ಒಳಗ ಸ್ವಲ್ಪ ಕೆಲ್ಸಿತ್ತವ, ಅದ್ರ ಬೇರೆ ನಿನ್ಗ ಬಾಣಂತಿ ಅಡಿಗೆ ಎಲ್ಲ ಮಾಡ್ಬೇಕಿತ್ತಲ್ಲ, ಹಂಗಾಗಿ ಬರಕ್ಕಾಗ್ಲಿಲ್ಲ. ಅಂತಂಗ ಅಳಿಯಂದ್ರ ಎಲ್ಲಿ ಹೋದ್ರ? ಅವರು ಅಪ್ಪ ಹತ್ರ ಮಾತಾಡಕತ್ತಾರಮ್ಮ, ಅದು ಪಾಪು ಹಾಲು ಕುಡಿಸ್ಬೇಕಾಗಿತ್ತಲ್ಲ, ಹಂಗಾಗಿ ಹೋದ್ರ ಅವರು. ಸರಿ ಬಿಡು, ಪಾಪುನೆಲ್ಲ ಕೆಳಗೆ ಮಲಗ್ಸು, ನೀನು ಅಡ್ಡಾಗು, ಬಾಳ ತನ ಕುಂದ್ರು ಬೇಡ. ಏನಾಗಲ್ಲ ಬಿಡಮ್ಮ. ಏ ಇನ್ನು ಹಸೆ ಮೈ, ನೀ ಹಿಂಗೆಲ್ಲ ಮಾಡಿದ್ರ ನೋಡು, ಆಮೇಲೆ ನಡ ನೋಯಿಸ್ತತಿ. ಏನು ಆಗಂಗಿಲ್ಲ, ನಿನ್ಗೆ ಹೇಳಿದ್ರೆ ಈಗ ಅರ್ಥ ಆಗಂಗಿಲ್ಲ. ನಾಳೆ ಸ್ವಲ್ಪ ಇನ್ನೊಂದು 6-7 ತಿಂಗಳು ಹೋಗ್ಲಿ ನೋಡು, ಆಮೇಲೆ ಚಾಲು ಆಕೇತಿ. ಅದು ತಲೆ ಕಟ್ಕೊಂತಿದ್ದಲ್ಲ ಎಲ್ಲಿ ಹೋತ? ಅಮ್ಮ ಬಾಳ ಬೇಜಾರ್ ಬರಾಕತ್ತೈತಿ ಬಿಡಮ್ಮ, ಎಷ್ಟು ಶಕೆ ಆಕತೈತಿ ತಲೆ ಕಟ್ಕೊಂತಿಯಲ್ಲ. ಕಿವ್ಯಾಗ ಹತ್ತಿ ಹತ್ತಿ ಐತಿ. ಸರಿ, ಆದ್ರ ಹೊರಗೆ ಹೋಗ್ಬೇಕಾದ್ರೆ ಮಾತ್ರ ತಲೆ ಕಟ್ಕೋಬೇಕು ನೋಡಿ, ಈಗ ಹೇಳಾತೇನಿ. ಆ ಸ್ವೆಟರ್ ಇಲ್ಲ ಏನಿಲ್ಲ ಯಪ್ಪ. ಒಂದು ಮುಂಜಾನೆ ಬೆಳಗ್ಗೆ ಜಳಕಾತ್ ಕೂಡ್ಲೆ ಚಂದಗೆ 2 ತಾಸು ಚಣ ಚಣ ಮೈ ಕಾಸ್ಕೊಂಡ್ರ 5 ನಿಮಿಷ ಪುಟಕ್ಕಂತ ಹೋಗಿ ಪುಟಕ್ಕಂತ ಬರ್ತಿದಿ. ನಾನು ಅಲ್ಲೇ ನಿಂತ ಎಲ್ಲ ಮಾಡೋ ತನಕ ಅಷ್ಟ ಕಾಸ್ಕೊಂತೀನಿ ನೋಡು. ಇನ್ನೂ ಕಿಚ್ಚಿರ್ತತಿ, ಕೂಸ್ನ ಏನ್ ಮಕ್ಕೋತತ್ವ, ಏನ್ ನಿದ್ದಿಗೆಡ್ಸಂಗಿಲ್ಲ ಏನಿಲ್ಲ. ಹಂಗ 2 ನಿಮಿಷಕ್ಕೆ ಓಡ್ ಬಂದ್ಬಿಡ್ತೀನಿ ನೋಡು. ನಾ ಹಿಂಗ್ ಬರ್ತಿದ್ದಂಗ ನನ್ ಹಿಂದೆ ಬರ್ತಾ. ಮತ್ತ ಬೆಳಗ್ಗೆದ್ದು ಒಂದ್ ಬಟ್ಲ ತುಂಬ ಅಳವಿ ಕೊಟ್ರ ಅರ್ಧ ಕುಡಿತಾಳ, ಅರ್ಧ ವಾಕ್ ವಾಕ್ ಮಾಡ್ತಾ. ಮತ್ತ ನಾಳೆಯಿಂದ ಅಂಟಿ ನುಂಡಿ ಕೊಡ್ತೇನೆ ತಿನ್ನು. ಅಮ್ಮ ಅಂಟಿ ನುಂಡಿ ಬ್ಯಾಡ್ ಬಿಡ, ಹಂಗೆಲ್ಲ ಬೇಡ ಅನ್ಬಾರ್ದು ಮಧು. ಎಷ್ಟಿಗೆ ತಿಂತಿ ನೋಡು ನಾ ಕೊಟ್ಟಂತ ಐಟಮ್, ನಾಳೆ ಅವ ನಿನಗ ಗಟ್ಟಿ ಹಾಕವು, ನಡ ಗಟ್ಟಿ ಆಕೇತಿ. ಇವತ್ತ ನಿಮ್ಮ ಅಮ್ಮನ ಕೊಟ್ಟು ಕಳ್ಸಾರಲ್ಲೇ. ಅಮ್ಮ ನಾ ಏನ್ ಕೊಟ್ಟು ಕಳ್ಸಾರಮ್ಮ? ಅವ ಅಂಟಿ ನುಂಡಿ ಮಾಡಕ್ ಐಟಮ್ಸ್ ಎಲ್ಲ ಕೊಟ್ಟು ಕಳ್ಸಾರ ಇವತ್ತ. ನಿಮ್ಮ ಮನೆಯವ್ರು ಬಂದ್ರಲ್ಲ, ಅವ್ರು ತಗೊಂಬಂದಾರ. ಹಂಗಾಗಿ ಇವತ್ತೆಲ್ಲ ಕಟ್ಟಾಕತ್ತೇನಿ, ಎಲ್ಲ ತಯಾರಾಗ್ಯಾವು. ಈಗ ಸಂಜೆ ಕಾತಂದ್ರೆ ಕೊಟ್ಟು ಬಿಡ್ತೇನಂತ, ಸಂಜಿಕಿಂದನ ತಿನ್ನಾಕ ಚಾಲು ಮಾಡು. ಅಮ್ಮ ನೀ ಹಿಂಗ ತಿನ್ನಾಕ ಕೊಡು ನನಗ, ಅಡ್ಡಾಡೋದಿಲ್ಲ ಏನೂ ಇಲ್ಲ. ಒಂದ್ ರೌಂಡ್ ಇನ್ನೂ ದಪ್ಪ ಆಗಿಲ್ಲ ಅಂದ್ರೆ ಹೇಳಿ. ಮಧು, ಈಗ ನೀ ದಪ್ಪಾಗೋದು ಸಣ್ಣಗಾಗೋದು ನೋಡೋದಲ್ಲವಾ, ನಿನ್ನ ಆರೋಗ್ಯದ ಜೊತೆಗ ಮಗುನ ಆರೋಗ್ಯನೂ ಕಾಯ್ಕೋಬೇಕು. ಒಂದ್ 2 ತಿಂಗಳು ನಾ ಹೇಳ್ದಂಗೆ ಕೇಳ, ಆಮೇಲೆ ನಿನಗೆ ಹೆಂಗ್ ಬೇಕಂಗ್ ಮಾಡ್ಕೊಂಡು ಹೋಗುವ. ಸರಿ ಬಿಡಮ್ಮ. ಸರಿ, ಪಾಪುನಲ್ಲೇ ಪಕ್ಕಕ್ಕೆ ಹಾಕು, ನೀನ್ ಮಲ್ಕೋ. ಆಮೇಲೆ ನಿನ್ಗೆ ಗೊತ್ತೈತಲ್ಲ, ಪಾಪುಗ ಕುತ್ಕೊಂಡು ಹಾಲು ಕುಡಿಸ್ಬಿಡವ. ಹ್ಞೂ ಅಮ್ಮ, ಕುತ್ಕೊಂಡು ಹಾಲು ಕುಡ್ಸಾತೇನೆ. ನಾನು ನಿನ್ ಜೊತೆಗೆ ಮಕ್ಕೊಂತೇನಲ್ಲ, ಅವ ಬೇಕಂದ್ರೆ ಮಕ್ಕೊಂಡು ಹಾಲು ಕುಡ್ಸು, ನಾನು ಕಣ್ ಬಿಟ್ಕೊಂಡು ನೋಡ್ಕೊಂತಿರ್ತೇನೆ. ಅಂದ್ರೆ ಒಂದ್ ವೇಳೆ ನೀನ್ ನಿದ್ದೆ ಹೋದ್ರು ಪಾಪುಗ ಹಾಲು ಕುಡಿಯಾಕತ್ತಿರ್ತಾಳಲ್ಲ, ನಾ ಸ್ವಲ್ಪ ಎಲ್ಲ ಸರಿ ಮಾಡಿ ಮಲ್ಗಿಸ್ತೇನಂತ. ಇಲ್ಲಾಂದ್ರ ಮತ್ತ ಪಾಪುನ್ ಮೂಗೊಳಗೆಲ್ಲ ಹಾಲು ಹೋಗೋ ಚಾನ್ಸ್ ಇರ್ತೈತ್ವಾ, ಮತ್ತ ಅದ್ರ ಜೀವಕ್ಕೆ ಅಪಾಯ. ಹ್ಞೂ ಅಮ್ಮ, ಅವತ್ತ ನೀ ಹೇಳಿದ್ದೆಲ್ಲ ಅದು ನೆನಪೈತಿ. ಹಂಗಾಗಿ ಎಷ್ಟ ತ್ರಾಸಾದ್ರೂ ಸಹಿತ ಕುಂತ ಹಾಲು ಕುಡಿಸ್ತೇನೆ. ಸರಿನವ, ಆಮೇಲೆ ಹಿಂಗ ಸುಮ್ಮನೆ ಕುಂತ ಹಾಲು ಕುಡಿಸ್ಬೇಡ, ಮ್ಯಾಲ ಏನಾರ ಒಂದು ಹೊಜುಗೋ. ಹ್ಞೂ ಅಮ್ಮ, ಅದು ಇವತ್ತು ನೀನ ಒಗ್ಯಾಕ ಹಾಕಿದ್ದಲ್ಲ, ಹಂಗಾಗಿ ಹಂಗ ಕುಡಿಸಿದೆ. ಸರಿನವ, ಅದನ್ನ ತಗೊಂಬರ್ತೇನೆ, ಇನ್ನೊಂದು ಮಾಡೋಣಂತ. ಆಮೇಲೆ ನಿಮ್ಮ ಅಮ್ಮ ಅಂದ್ರೆ ನಿಮ್ಮ ಅತ್ತಿಯವರು ಏನೇನೋ ಕೊಟ್ಟು ಕಳ್ಸಾರವ, ಪಾಪಕ್ಕೊಂದಿಷ್ಟು ಬಟ್ಟಿ ಮತ್ತೆ ಮೇಲ್ ಹೋದಕ್ಕೆ ಏನೇನೋ ಕೊಟ್ಟು ಕಳ್ಸಾರ. ಹಂಗ ನೋಡ್ಬೇಕಂದ್ರ ನಾವ್ ಇನ್ನೂ ತಂದ್ ಮಾಡ್ಬೇಕು, ಅವರ ಎಲ್ಲ ತಂದ್ ಕೊಡಾಕತ್ತಾರ ನೋಡು. ಅದ್ರ ಬೇರೆ ಅವ್ರ ಮನ್ಯಾಗ ಹೆಣ್ಮಕ್ಳು ಇರ್ಲಿಲ್ಲ ಅಂತ ಈಕಿನ ಫಸ್ಟಿಗೆ ಹೆಣ್ಣು ಹುಡುಗಿ, ಹಂಗಾಗಿ ಭಾಳ ಖುಷಿ ಆಗ್ಯಾರ ನೋಡು. ಹ್ಞೂ ಅಮ್ಮ, ಅವ್ರಿಗೆ ಹೆಣ್ಣಾಗ್ಲಿ ಗಂಡಾಗ್ಲಿ ಭೇದ ಭಾವನೆ ಇಲ್ಲ. ನಮ್ಮ ಮನ್ಯಾಗ ಇವರು ನಾ ಪ್ರೆಗ್ನೆಂಟ್ ಇದ್ದಾಗ ಅವ್ರಿಗೆ ಹೆಣ್ ಪಾಪುನ ಬೇಕಂತಿದ್ರು ನೋಡು. ಅವ್ರ ಆಸೆ ಹಂಗ ಹೆಣ್ಣು ಹುಡುಗಿನ ಹುಟ್ಟೈತಲ್ವಾ. ನಿಮ್ಮ ಮನ್ಯಾಗಿನ ಮಂದಿಗ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ ಈಗ. ಹ್ಞೂ ಅಮ್ಮ, ಭಾಳ ವರ್ಷದ ಮೇಲೆ ಮನ್ಯಾಗ ಒಂದ್ ಸಣ್ಣ ಪಾಪುವಿನ ನಗು ಕೇಳತ್ತಾರ ಅವ್ರು. ಹೌದವ, ನಮ್ಮ ಮನ್ಯಾಗೂ ಮತ್ತೀಗ ಲಾಸ್ಟ್ ಭವ್ಯನ, ಅದಾದ್ಮೇಲೆ ಮತ್ತಿಕಿನ ಅಲ್ಲ. ಹ್ಞೂ ಅಮ್ಮ, ಏನೋ ಒಂಥರ ಭಾಳ ಖುಷಿ ಆಗತೈತಿ. ಸರಿ ಬಿಡು, ಭಾಳದು ಎದ್ ಕುಂದ್ರ ಬೇಡವಾ, ಮಕ್ಕೋ ಏನಾರ ಬೇಕಂದ್ರೆ ಕರಿ ಬರ್ತೇನೆ, ನಿನ್ಗೆ ಈಗ ಊಟಕ್ಕೆ ತಂದು ಕೊಟ್ಬಿಡ್ತೇನೆ, ಉಂಡು ಬಿಡು. ಅಮ್ಮ, ಇಲ್ಲೇ ಕುಂತ್ ಕುಂತ್ ಬ್ಯಾಸರ ಬರತೈತಿ, ಹೊರಗೆ ಬರ್ಲಾ? ಬೇಡವಾ, ಹಂಗ ಹೊರಗೆ ಬಂದೆಲ್ಲ ಊಟ ಅದು ತಿನ್ನಕ್ ಹೋಗ್ಬಾರ್ದು, ಕಣ್ ಕೆಸ್ರಕ್ಕವು. ಇಲ್ಲೇ ಊಟಕ್ಕೆ ತರ್ತೇನೆ. ಹಂಗ ನೋಡಿದ್ರೆ ನೀವು ಉಣ್ಣ ಮುಂದೆ ಯಾರು ಇರಬಾರ್ದು ಇಲ್ಲಿ ಗೊತ್ತೇನ, ಕಣ್ ದೃಷ್ಟಿ ಬೀಳ್ತಾವ್, ನಿನಗೇನ್ ಗೊತ್ತಾಕೈತಿ, ಸುಮ್ನಿರು. ಈಗ ಒಂದ್ 2 ತಿಂಗಳು ನಾ ಹೇಳ್ದಂಗೆ ಕೇಳ. ಆತ್ ಬಿಡು, ನಿನ್ ಕೈಯಾಗ ಸಿಕ್ಕೇನಿ, ನೀ ಹೆಂಗ್ ಹೇಳ್ತಿ ಹಂಗೆ ಕೇಳ್ತೇನೆ. ನೀರದು ಕುಡಿಯಾಕತ್ತಿಲ್ಲ ಭಾಳಷ್ಟು? ಹ್ಞೂ ಅಮ್ಮ, ಕುಡಿಯಾಕತ್ತೇನಿ. ಹಾ, ಬಿಸಿನೀರ್ ಖಾಲಿ ಆದ್ರ ಸಹಿತ ನಂಗೆ ಹೇಳಿರ, ನಾ ಮತ್ತೆ ಬಾಟ್ಲ್ ಹಾಕೊಂಬಂದ್ ತಂದು ಕೊಡ್ತೇನಂತ. ಯಾಕಂತ ಅಂದ್ರ ಅವು ಡಬ್ರ್ಯಾಗ ಕಾಸಿಟ್ಟಿದ್ ಅದಾವು, ಕಾದಾರಿದ ನೀರ ಕುಡಿಬೇಕು. ಈಗ ಅವು ಅಂದ್ರ ನಿಂಗೆ ಇಲ್ಲಿ ಕೊಟ್ಟೆನಲ್ಲ, ಈ ಡಬ್ರಿ ಖಾಲಿ ಆಗ್ತಿದ್ದಂಗ ಅವು ತಣ್ಣಗೆ ಹಾಕವು, ಆ ನೀರ್ ಕುಡಿಬೋದು. ಕೈ ತೊಳ್ಕೊಳಕು ಬೇಕಂದ್ರ ಅದನ್ನ ತಗೊಂಡ್ಬಿಡು, ತಣ್ಣೀರೆಲ್ಲ ಮುಟ್ಟಕ್ ಹೋಗ್ಬೇಡ ನಲ್ಲಿ ಒಳಗಿನು. ಸರಿ ಅಮ್ಮ. ಹುಡುಗಿಗ ಶೀತ ಆಕೇತಿ, ಮತ್ತೆ ಕದ್ದು ಮುಚ್ಚಿ ಅದು ಇದು ಏನಾರ ತರ್ಸ್ಕೊಂಡ್ ತಿನ್ಬೇಡ. ಇಲ್ಲಮ್ಮ, ನಿನಗೆ ಗೊತ್ತೈತಿಲ್ಲ ತಿನ್ನೋದ್ರಾಗ ನಾನು ಅಷ್ಟು ಆಸೆ ಮಾಡಂಗಿಲ್ಲ ಅಂತ ಹೇಳಿ. ಹೌದು, ಅದು ಇಷ್ಟು ದಿವಸ ತಿಂದು ರೂಢಿ ಆಗಿರ್ತೈತಲ್ಲವ, ಅದಕ್ಕಂದೆ. ಈಗ ನೀ ಏನ ತಿನ್ಬೇಕಂದ್ರೆ ನಂಗೆ ಕೇಳ ತಿನ್ನು. ನಾಳೆ ಅದು ಹಾಲಿನ ರೂಪದಾಗ ಪಾಪು ಹೊಟ್ಟಿ ಒಳಗೆ ಹೋದ್ರ ಹೊಟ್ಟಿ ನೋವು ಶುರು ಆಕೇತಿ. ಹ್ಞೂ ಅಮ್ಮ, ನನಗೆ ಗೊತ್ತೈತಿ ನೀ ಹೇಳಾತಿದ್ದು ನನ್ನ ಒಳ್ಳೇದಕ್ಕ ಅಂತ ಹೇಳಿ. ನಾ ಏನ್ ಇರ್ತೇನೆ, ನಾ ಹೆಂಗಿರ್ತೇನೆ ಅದ್ರ ಮೇಲೆ ಪಾಪು ಇರ್ತೈತೆ, ಹೌದಲ್ಲ? ಹಾ, ಹಂಗವ ಅದಕ್ಕೆ ಹೇಳಿದ್ದೆ. ಸರಿ ತಗೊಂಗಾರ ಮಕ್ಕೋ, ನಾ ಹೋಗಿ ಏನಾರ ಒಂದಿಷ್ಟು ಮಾಡ್ಕೊಂಡ್ ಬರ್ತೇನಂತ. ಆಮೇಲೆ ಇವತ್ತ ರಾತ್ರಿ ಏನ ಕಾರ್ತಿಕ್ ಬರ್ತಾನಂತವ. ಹೌದು, ಭವ್ಯ ಹೇಳಾತಿದ್ಲು. ಕಾರ್ತಿಕ್ ಬರ್ತಾನ, ಅದಕ್ಕ ಹೋಳಿಗೆ ಅಡಿಗೆ ಮಾಡ್ಬಿಡಣ ಅಂತಿದ್ಲು. ಅಮ್ಮ, ಹೋಳಿಗೆ ಮಾಡಾತೀಯ? ನಂಗೂ ಅಮ್ಮ ನಿನಗ ಒಂದ್ ಕೆಲಸ ಮಾಡ್ತೇನೆ ತಗೊಂಗಾರ, ತೊಗರಿ ಬೆಳೆದು ಹೂರಣ ಮಾಡ್ತೇನಂತ, ಮತ್ತ ಮೈದಾ ಹಿಟ್ಟಿಂದ ಹೋಳಿಗೆ ಮಾಡ್ಕೊಡಂಗಿಲ್ಲ ತಗೋ, ನಿನಗಷ್ಟ ಎಡೆ ಎಡೆ ಚಪಾತಿ ಹಿಟ್ನಾಗ ಮಾಡಿ ಕೊಡ್ತೇನಂತ. ಸರಿ ಅಮ್ಮ, ಬರ್ತೇನೆ ತಗೊಳವ, ಕೆಲ್ಸದಾವ. ಈಗ ರಮ್ಯಾ ಬರ್ತಾಳ. ರಮ್ಯಾ ಬರಕತ್ತಾಳ? ನಿಮ್ಮ ಅತ್ತಿ ರಮ್ಯಾ ಎಲ್ಲ ಬರಕತ್ತಾರ. ಇವತ್ತಿಲ್ಲೇ ಇಟ್ಕೊಂಡು ನಾಳೆ ಕಳಿಸ್ತಾನಂತ. ಭವ್ಯಾನು ಜಲ್ದಿ ಬರ್ತೇನೆ ಅಂದಾಳ. ನೀನು ಎಲ್ಲರ ಹತ್ರ ಭಾಳ ಮಾತಾಡ್ಕೊಂಡು ಕುಂದ್ರಬೇಡ, ಹಲ್ಲು ಬಾಯಿ ಎಲ್ಲ ನೋಯಿಸ್ತಾವು, ಈಗ ಗೊತ್ತಾಗಂಗಿಲ್ಲ ನಿನಗ. ಸರಿ ಅಮ್ಮ, ಸರಿ ಮಲ್ಕೋ. ಏನ್ ಮಾಡಾತತಿ ನಮ್ಮ ಪಾಪು ಮರಿ? ಆಕಿ ಮಕ್ಕೊಂಡಾಳಲ್ಲಮ್ಮ, ಹಂಗ ಹತ್ತಿರದಿಂದ ನೋಡೋದನ್ನ ಸಮಾಧಾನ. ಸರಿ ತಗೋ, ನೀನು ಮಕ್ಕೋ, ಕೊಡಿಲಕಿನ್ ಗುಂಡಮ್ಮ. ಮಧು, ನೀ ಮಕ್ಕೋ, ನೀನು ಮಕ್ಕೋ, ನೈಕಿನ ಇಲ್ಲೇ ಪಕ್ಕಕ್ಕೆ ಹಾಕಿ ಹೊಕ್ಕೇನಂತ. ಒಂದ್ ಸ್ವಲ್ಪ ತನ ಎತ್ಕೊಂಡು ಹೋಗಿಲ್ಲ ಅಂದ್ರೆ ಸಮಾಧಾನನ ಆಗಂಗಿಲ್ಲ ನೋಡು.